ಹಿಂದಿನ ರಾಷ್ಟ್ರೀಯ ಲೋಕ ಅದಾಲತ್ಗಿಂತ ಈ ವರ್ಷ ಹೆಚ್ಚು ಈ ಒಂದು ನಾಲ್ಕು ನಾಲ್ಕನೇ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಹೆಚ್ಚಿನ ಪ್ರಕರಣಗಳನ್ನು ವಿಲೆ ಮಾಡುವಂಥ ಉದ್ದೇಶವನ್ನು ಸಹ ನಾವು ಹೊಂದಿದ್ದೇವೆ. ಹಿಂದಿನ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ನಮಗೆ ಸುಮಾರು ಒಂಬತ್ತು ಆರು ಸಾವಿರದ ನೂರ ತೊಂಬತ್ತೈದು ಪ್ರಕರಣಗಳ ವಿಲೆ ಆಗಿತ್ತು. ನಾವು ಪ್ರತಿ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲೂ ಹಿಂದಿನ ರಾಷ್ಟ್ರೀಯ ಲೋಕ ಅದಾಲತ್ಗಿಂತ ಹೆಚ್ಚಿನ ಪ್ರಕರಣಗಳ ವಿಲೆ ಮಾಡುವಂಥ ಒಂದು ಗುರಿಯನ್ನು ಹೊಂದಿರ್ತೇವೆ. ಸೊ ಇದರಲ್ಲಿ ನಮಗೆ ಅತಿ ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಕೆಲವೊಂದು ಪ್ರಕರಣಗಳು ನ್ಯಾಯಾಲಯದಲ್ಲಿ ಕಾನೂನಿನ ವಿವಾದವನ್ನು ಹೊಂದದೆ ಹೊಂದದೇ ಇರುವಂತಹ, ಪಕ್ಷಕಾರರ ನಡುವಿನ ವ್ಯಾಜ್ಯಗಳನ್ನು ಮಾತ್ರ ಹೊಂದಿರುವಂತಹ, ರಾಜಿ ಸಂಧಾನದ ಮೂಲಕ ಆಗುವಂತಹ ಪ್ರಕರಣಗಳನ್ನು ಇತ್ಯರ್ಥ ಇತ್ಯರ್ಥಪಡಿಸುವಂಥ ಉದ್ದೇಶವನ್ನು ಹೊಂದಿದೆ. ಇದರ ಮುಖ್ಯ ಗುರಿ ನಮ್ಮ ನ್ಯಾಯಾಲಯಗಳಲ್ಲಿ ಇರುವಂತಹ ಪ್ರಕರಣಗಳ ಹೊರೆ ಕಡಿಮೆ ಆಗುವಂಥದ್ರ ಜೊತೆಯಲ್ಲಿ ತ್ವರಿತ ಪ್ರಕರಣಗಳ ವಿಲೇವಾರಿ ಮೂಲಕ ತ್ವರಿತವಾಗಿ ಸಾರ್ವಜನಿಕರಿಗೆ ನ್ಯಾಯ ಸಿಗಬೇಕು, ಸಾರ್ವಜನಿಕರಿಗೆ ಪರಿಹಾರಗಳು ಬೇಗ ಲಭ್ಯವಾಗಬೇಕು ಅನ್ನುವಂಥ ಉದ್ದೇಶವನ್ನು ಹೊಂದಿರುತ್ತೆ. ಇದರಲ್ಲಿ ನಮಗೆ ಮುಖ್ಯವಾಗಿ ನೋಡುವಂತಹ ಪ್ರಕರಣಗಳು ಅಂತ ಬಂದಾಗ, ರಾಜಿಯಾಗಬಲ್ಲಂತಹ ಯಾವುದೇ ಅಪರಾಧಿಕ ಪ್ರಕರಣಗಳನ್ನು ಸಹ, ಕ್ರಿಮಿನಲ್ ಪ್ರಕರಣಗಳನ್ನು ಸಹ ನಾವಿಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಪರಿಗಣಿಸ್ತೇವೆ. ಹಾಗೆಯೇ ಯಾವುದೇ ಬ್ಯಾಂಕ್ ವಸೂಲಾತಿ ಪ್ರಕರಣಗಳು, ಉದ್ಯೋಗದಲ್ಲಿ ಪುನರ್ಸ್ಥಾಪಿಸಲ್ಪಡುವಂತಹ ಯಾವುದೇ ಪ್ರಕರಣಗಳು, ಅಂದರೆ ಲೇಬಲ್ ಲೇಬರ್ ರಿಲೇಟೆಡ್ ಯಾವುದೇ ಒಂದು ಪ್ರಕರಣಗಳಾಗಿರ್ಬೋದು, ಕೈಗಾರಿಕಾ ಕಾರ್ಮಿಕರ ವೇತನಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು ಸಹ ಆಗಿರ್ಬೋದು, ಜಿಲ್ಲಾ ಗ್ರಾಹಕರ ವೇದಿಕೆಯಲ್ಲಿರುವಂತಹ ಪ್ರಕರಣಗಳು ಸಹ ನಾವಿಲ್ಲಿ ಪರಿಗಣಿಸ್ತೇವೆ. ಮತ್ತು ಹಾಗೂ ಇದರ ಜೊತೆಯಲ್ಲಿ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗಕ್ಕೆ ಸಂಬಂಧಪಟ್ಟಂತಹ, ಕರ್ನಾಟಕ ರಿಯಲ್ ಎಸ್ಟೇಟ್ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳನ್ನು ಇಲ್ಲಿ ಪರಿಗಣಿಸ್ತೇವೆ. ಸಾಲ ವಸೂಲಾತಿ ನ್ಯಾಯಾಧಿಕರಣಗಳ ಪ್ರಕರಣಗಳನ್ನು ಸಹ ಇಲ್ಲಿ ಸೇರ್ಪಡೆ ಮಾಡ್ತೇವೆ. ಕಾಯಂ ಜನತಾ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳನ್ನು ಇಲ್ಲಿ ಸೇರ್ಪಡೆ ಮಾಡ್ತೇವೆ. ಚೆಕ್ಕು ಅಮಾನ್ಯತೆಗೆ ಸಂಬಂಧಪಟ್ಟಂತಹ ಪ್ರಕರಣಗಳನ್ನು ಇಲ್ಲಿ ಹೆಚ್ಚು ಪರಿಗಣಿಸಿ ಪರಿಗಣನೆಗೆ ತಗೊಂತೇವೆ. ಮೋಟಾರು ಅಪಘಾತ ಪರಿಹಾರ ನ್ಯಾಯಾಧಿಕರಣಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು, ಎಂ ಇ ಸಿ ಕೇಸ್ಗಳಂತ ಏನು ಹೇಳ್ತೇವೆ ಅವುಗಳನ್ನು ತಗೊಂತೇವೆ. ವಿದ್ಯುತ್ ಹಾಗೂ ನೀರಿಗೆ ನೀರಿನ ಶುಲ್ಕಗಳ ಪಾವತಿಗೆ ಸಂಬಂಧಪಟ್ಟಂತೆ ಬಾಕಿ ಇರುವಂತಹ ಪ್ರಕರಣಗಳು, ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂತಹ ಪ್ರಕರಣಗಳು, ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಸೇವಾ ಸಂಬಂಧಿ ಪಿಂಚಣಿಗೆ ಸಂಬಂಧಪಟ್ಟಂತಹ ಪ್ರಕರಣಗಳನ್ನು ಪರಿಗಣಿಸ್ತೇವೆ. ಸಾರ್ವಜನಿಕರಿಗೆ ಉಪಯುಕ್ತತೆ ಸೇವೆಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಪ್ರಕರಣಗಳು, ರಾಜಿಯಾಗಬಲ್ಲಂತಹ ಇತರೆ ಯಾವುದೇ ಸಿವಿಲ್ ಮತ್ತು ಕ್ರಿಮಿನಲ್ ಪ್ರಕರಣಗಳು, ಇದರಲ್ಲಿ ಅತಿ ಹೆಚ್ಚಿನದಾಗಿ ಮುಖ್ಯವಾಗಿ ವೈವಾಹಿಕ ಮತ್ತು ಕುಟುಂಬ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಸಹ ಕುಟ್ ಕೌಟುಂಬಿಕ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳನ್ನು ನಾವಿಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಪರಿಗಣನೆಗೆ ತಗೊಂತೇವೆ. ಹಾಗೆಯೇ ಈ ಒಂದು ಲೋಕ ಅದಾಲತ್ಗೆ ಈ ತಿಂಗಳಲ್ಲಿ ಆಗ್ತಾ ಇರುವಂಥ ಒಂದು ಪ್ರಮುಖ ಬೆಳವಣಿಗೆ ಏನಪ್ಪ ಅಂದರೆ, ನಮಗೆ ಈ ತಿಂಗಳಲ್ಲಿ ಹದಿನೈದನೇ ತಾರೀಕೊಂದು ನಮ್ಮ ಯಾದಗಿರಿಯಲ್ಲಿ ಪ್ರಥಮ ಬಾರಿಗೆ ಒಂದು ವಿಶೇಷವಾದಂತಹ ಪ್ರಾಧಿಕ ನ್ಯಾಯಾಲಯದ ಒಂದು ಪೀಠಾಸೀನ ನಡೀತಾ ಇದೆ. ಅದ್ಯಾವುದಪ್ಪ ಅಂದರೆ ಖಾಯಂ ಜನತಾ ನ್ಯಾಯಾಲಯ. ಇಲ್ಲಿವರೆಗೆ ಕಲಬುರಗಿಯಲ್ಲಿ ಮಾತ್ರ ಪೀಠಾಸೀನವನ್ನು ಮಾಡ್ತಾ ಇತ್ತು. ಪ್ರಥಮ ಬಾರಿಗೆ ಯಾದಗಿರಿಯಲ್ಲೂ ಸಹ ಖಾಯಂ ಜನತಾ ನ್ಯಾಯಾಲಯದ ಪೀಠಾಸೀನ ನಡೀತಾ ಇದೆ. ನಮ್ಮಲ್ಲಿ ಯಾದಗಿರಿಯಿಂದ ಕಲಬುರಗಿ ಪೀಠದಲ್ಲಿ ನಡೀತಾ ಇರುವಂತಹ ಪ್ರಕರಣಗಳು ಸುಮಾರು ಎರಡು ಸಾವಿರ ಪ್ರಕರಣಗಳಿದೆ. ಅವುಗಳಲ್ಲಿ ಈಗಾಗಲೇ ಯಾದಗಿರಿ ಜಿಲ್ಲೆಯಲ್ಲಿಯೇ ಸುಮಾರು ಇನ್ನೂರು ಪ್ರಕರಣಗಳ ದಾಖಲಾತಿಯನ್ನು ಮಾಡಿಕೊಂಡಿದ್ದೇವೆ. ಉಳಿದಂತಹ ಎರಡು ಸಾವಿರ ಪ್ರಕರಣಗಳು ಬಾಕಿ ಇರುವಂಥದ್ದು ಈ ಪೀಠಾಸೀನತೆಯ ಜೊತೆಯಲ್ಲಿ ಅಲ್ಲಿಂದ ವರ್ಗಾವಣೆಗೆ ಪಡೆದು ಇಲ್ಲಿಯೇ ಯಾದಗಿರಿಯಲ್ಲಿಯೇ ಖಾಯಂ ಜನತಾ ನ್ಯಾಯಾಲಯದ ಒಂದು ಅಡಿಯಲ್ಲಿ ಪೀಠಾಸೀನತೆಯಲ್ಲಿ ಪ್ರಕರಣಗಳನ್ನು ವಿಲೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಪ್ರಥ ಪ್ರಥಮ ದಿನ ಪೀಠಾಸೀನತೆ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಾ ಇದೆ. ಇಲ್ಲಿಂದ ನಂತರ ನಿಯಮಿತವಾಗಿ ನಿಯಮಿತ ಕಾಲದಲ್ಲಿ ಪೀಠಾಸೀನತೆ ನಡೆಯುತ್ತೆ. ಪ್ರಕರಣಗಳ ತ್ವರಿತ ವಿಲೇವಾರಿಗೆ ಸಹಕಾರಿಯಾಗಿರುವಂತಹ ಒಂದು ನೂತನವಾಗಿ ಸ್ಥಾಪನೆಯಾಗಿರುವಂತಹ ನ್ಯಾಯಾಧಿಕರಣ ಆಗಿರುತ್ತೆ. ಉಲ್ಲಂಘನೆಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಕರಣಗಳನ್ನು ನಾವು ಈ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಪರಿಗಣನೆಗೆ ತಗೊತಾ ಇದ್ದೇವೆ. ಇದ್ರ ಜೊತೆಯಲ್ಲಿ ಯಾವುದೇ ಸಹಕಾರ ಸಂಘಗಳಿಗೆ, ಬ್ಯಾಂಕ್ಗಳಿಗೆ ಸಂಬಂಧಪಟ್ಟಂತಹ ಸಾಲ ವಸೂಲಾತಿ ಪ್ರಕರಣಗಳು ಇದರಲ್ಲಿ ಸೇರಿರುತ್ತೆ. ಇವೆಲ್ಲ ಪ್ರಕರಣಗಳು ಜೊತೆಯಲ್ಲಿ ನಮ್ಮ ನ್ಯಾಯಾಲಯಗಳಲ್ಲಿ ಪ್ರಸ್ತುತ ಬಾಕಿ ಇರುವಂತಹ ಯಾವುದೇ ಸಿವಿಲ್ ಕ್ರಿಮಿನಲ್ ಪ್ರಕರಣಗಳು, ಸಾರ್ವಜನಿಕರಿಗೆ ಇಚ್ಛೆ ಇರುವಂತಹ ಎರಡು ಪಕ್ಷಕಾರರು ಒಪ್ಪುವಂತಹ ಪ್ರತಿ ಪ್ರಕರಣವನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಮಾಡಿ ಈ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ನಾವು ವಿಲೆ ಮಾಡುವಂಥ ಉದ್ದೇಶವನ್ನು ಹೊಂದಿದ್ದೇವೆ.
ತಾರೀಕಿಂದು ಏನಾದರೂ ಫಾರ್ಮಲ್ ಇನಾಗ್ರೇಷನ್ ಆಗುತ್ತೆ ಸರ್?
ನಾರ್ಮಲ್ ಇನಾಗ್ರೇಷನ್ ಅಂತ ಮಾಡಬೇಕಂತ ಏನಿಲ್ಲ ಸರ್. ನಾರ್ಮಲ್ ಆಗಿ ಮಾಡ್ತೇವೆ, ಓಪನಿಂಗ್ ಮಾಡ್ತೇವೆ, ಸ್ಟಾರ್ಟ್ ಮಾಡ್ತೇವೆ, ಸಿಟ್ಟಿಂಗನ್ನು ಸ್ಟಾರ್ಟ್ ಮಾಡ್ತೇವೆ.
ಪ್ರೋಸೆಸ್ ಸ್ಟಾರ್ಟ್ ಮಾಡಿ.
ಈಗ ಆಲ್ರೆಡಿ ನಮ್ಮಲ್ಲಿ ಎಕ್ಸಿಸ್ಟಿಂಗ್ ತ್ರೀ ಕೋರ್ಟ್ಸ್ ವೆಕೆಂಟ್ ಇದೆ, ಖಾಲಿ ಬಿಲ್ಡಿಂಗ್ಸ್ ಇದೆ. ಹಾಗಾಗಿ ಅಲ್ಲಿಂದ ನಾವು ಸಿಟ್ಟಿಂಗ್ ಕೊಡಿ ಅಂತ ಹೇಳಿ ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದಿಂದ ಒಂದು ಕೋರಿಕೆಯನ್ನು ಸಲ್ಲಿಸಿದ್ವಿ. ಆ ಪ್ರಕಾರ ಪ್ರಕರಣಗಳು ದಾಖಲಾಗಿದೆ. ಈಗಾಗಲೇ ಇನ್ನೂರು ಕೇಸು ರಿಜಿಸ್ಟರ್ ಆಗಿದೆ. ಇನ್ನೂರು ಕೇಸ್ ಜೊತೆಯಲ್ಲಿ ಎರಡು ಸಾವಿರ ಪೆಂಡಿಂಗ್ ಇರೋ ಕೇಸು ಇರೋದ್ರಿಂದ ಈಗಾಗಲೇ ಕಲಬುರಗಿ ಪೀಠದಲ್ಲೇ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕೇಸ್ ಇದೆ. ನಮ್ಮ ಯಾದಗಿರಿನಲ್ಲಿ ಎರಡು ಸಾವಿರ ಕೇಸ್ ಇದೆ. ಸೊ ಸ್ವಲ್ಪ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆದಷ್ಟು ಇಲ್ಲೇ ಶಾಶ್ವತ ಅಥವಾ ಕಾಯಂ ಜನತಾ ನ್ಯಾಯಾಲಯ ಸ್ಥಾಪನೆ, ಇಲ್ಲೇ ಪೀಠಾಸೀನ ನಿರಂತರವಾಗಿ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಇದೊಂದು ಪ್ರಾರಂಭ.
ಕಾರ್ಯಾಚರಣೆ ಏನು ಸರ್?
ಇದು
ಕಾರ್ಯಾಚರಣೆ ಹಳೆ ಕೋರ್ಟ್ ಸರ್? ಇಲ್ಲ, ಇಲ್ಲ.
ಇಲ್ಲೇ ಇಲ್ಲೇ ಇದೇ ಕೋರ್ಟ್, ಹೊಸ ಕೋರ್ಟ್ ಪ್ರಿಮೈಸಸ್ ಆಗುತ್ತೆ, ನಿರಂತರವಾಗಿ ಪ್ರಾರಂಭ ಆಗತ್ತೆ.
ಅಲ್ಲ, ಈಗ ಆಗ್ತಿರೋದು ಕಾ ಈಗ ಆಗೋದು.
ಯಾರು ಮಾಡ್ತಾರೆ ಸರ್? ತಾವು?
ಇಲ್ಲ ಇಲ್ಲ, ಅಲ್ಲೇ ಕಲಬುರಗಿ ಪೀಠದಲ್ಲಿದ್ದಾರೆ, ಅವರೇ ಬರ್ತಾರೆ, ಅವರೇ ಬರ್ತಾರೆ.
ಅವರೇ ಬರ್ತಾರೆ ಸರ್? ಅವ್ರ ಹೆಸರು ಸರ್?
ಚವಾಣ್ ಅಂತ ಹೇಳಿ.
ಶಿವನ್ Chavan.
ಹ್ಞೂ Chavan Chavan S L Chavan ಅಂತ.
S L Chavan.
ಸೊ ಅವ್ರದ್ದು ಪೀಠಾಸೀನತೆ ಇರುತ್ತೆ.
ಪ್ರಿಮೈಸಸ್ಸಲ್ಲಿ ಕೋರ್ಟ್ಸ್ ಯಾವಾಗ ಸ್ಟಾರ್ಟ್ ಆಗ್ತವೆ?
ಅಲ್ಲಿ ಕನ್ಸ್ಯೂಮರ್ ಕಮಿಷನ್ ಬರುತ್ತೆ.
ಹಾಂ, ಅದೇ ಅದೇ ಯಾವಾಗ ಸ್ಟಾರ್ಟ್?
ಅದು ಅವರಿಗೆ ಅದು ಅಡ್ಮಿನಿಸ್ಟ್ರೇಟಿವ್ ಇಶ್ಯೂಸ್ ಇದೆ. ಅಂದರೆ ಅಲ್ಲೆಲ್ಲ ಮತ್ತೆ ರಿಪೇರ್ ವರ್ಕ್ಸ್ ಎಲ್ಲ ಇದೆ. ಅದೆಲ್ಲ ಮಾಡೋದಕ್ಕೆ ಎಸ್ಟಿಮೇಷನ್ಸು ಮತ್ತೊಂದು ಎಲ್ಲ ಅದು ಮಾಡ್ಕೊಂಡಿದ್ದಾರೆ. ಅದೆಲ್ಲ ಕ್ಲಿಯರ್ ಆಗಿ ರೆಡಿ ಆದಮೇಲೆ ಅವರಲ್ಲಿ ಶಿಫ್ಟ್ ಆಗ್ತಾರೆ.
ಅದು ಒಂದೇ ಕೋರ್ಟ್ ಅಲ್ಲ ಸರ್?
ಅದು ಒಂದು ಸದ್ಯಕ್ಕೆ ಅದು ಬರುತ್ತೆ. ನೆಕ್ಸ್ಟ್ ಕೆಲವೊಂದು ಪೊಲೀಸ್ ಡಿಪಾರ್ಟ್ಮೆಂಟ್ಸಿಂದ ಕೇಳಿದ್ದಾರೆ.
ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಒಂದು ಬರ್ತದೆ ಸರ್
ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅದು ಇನ್ನೂ ಅದು ಬರಬೇಕು, ಇನ್ನು ಪ್ರಪೋಸಲ್ ಅಷ್ಟೇ, ಪ್ರಪೋಸಲ್ ಅಷ್ಟೇ ಇದೆ.
ಪ್ರಪೋಸಲ್.
ಅದು ನೆಕ್ಸ್ಟ್ ಬರುತ್ತೆ. ನಿನ್ನೆ ನ್ಯೂಸ್ ಪೇಪರಲ್ಲಿ ಬರ್ತಾ ಇದ್ದಿದ್ದು ಅದು. ಇನ್ನು ಈಗಿನ್ನೂ ಅದು ನ್ಯೂಸಲ್ಲಿ ಬಂದಿದೆ.
ನೆಕ್ಸ್ಟ್ ಅದು ಎಸ್ಟಾಬ್ಲಿಷ್ ಆಗಬೇಕು. ಅದಕ್ಕೆ ಅದರದ್ದೇ ಆದಂಥ ಫೈನಾನ್ಷಿಯಲ್ ಸ್ಯಾಂಕ್ಷನ್ಸ್ ಎಲ್ಲ ಇರುತ್ತಲ್ಲ, ಗೌರ್ಮೆಂಟಿಂದ ಅಪ್ರೂವಲ್ ಆಗೆಲ್ಲ ಬರಬೇಕು. ಮತ್ತು ಅದಕ್ಕೆ ಪೋಸ್ಟಿಂಗ್ಸ್ ಆಗಿ ಎಲ್ಲಿ ಯಾವುದಕ್ಕೆ ಮಾಡಬೇಕು, ಯಾವ ಕೇಸಸ್ ಮಾಡಬೇಕು, ಅದೆಲ್ಲ ಆಗುತ್ತೆ.
ಇದು ಹೊಸ
ಎಲ್ಲ ಮಾಡಿದ್ವಿ. ಎ ಡಿ ಸಿ ಅವರು ಬಂದಿದ್ದರು, ತಹಸೀಲ್ದಾರ್ಸ್ ಎಲ್ಲ ಬಂದಿದ್ದರು. ಆಲ್ಮೋಸ್ಟ್ ಈಗ ಆಲ್ರೆಡಿ ಹುಣಸಗಿಲಿ ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ, ರಿಪೇರ್ ವರ್ಕ್ಸ್ ಎಲ್ಲ, ರಿನೋವೇಷನ್ಸ್ ವರ್ಕ್ಸು. ಹುಣಸಗಿನಲ್ಲಿ I B ಇದೆಯಲ್ಲ, ಡಾರ್ಮಿಟರಿ ಬಿಲ್ಡಿಂಗ್, ಅದರ ರಿನೋವೇಷನ್ ವರ್ಕ್ ಸ್ಟಾರ್ಟ್ ಆಗಿದೆ, ಕ್ಲೀನಿಂಗ್ ವರ್ಕ್ ಎಲ್ಲ. ಮೋಸ್ಟ್ಲಿ ನಾನು ಟ್ವೆಂಟಿ ಡೇಸಲ್ಲಿ ವರ್ಕ್ ಕಂಪ್ಲೀಟ್ ಆಗುತ್ತೆ ಅಂತ ಪಿ ಡಬ್ಲ್ಯೂ ಡಿಯಿಂದ ಹೇಳಿದ್ದಾರೆ ಹುಣಸಗಿಲಿ. ನೆಕ್ಸ್ಟ್ ಗುರ್ಮಿಟ್ಕಲ್ದು ಅದು ಫಂಡ್ ಒಂದು ಸ್ಯಾಂಕ್ಷನ್ ಆಗಬೇಕು. Twelve lakh around fund estimation ಆಗಿದೆ ರಿಪೇರ್ ವರ್ಕಿಗೆ. ಸೊ ಅದಾಯ್ತು ಅಂದರೆ ಎರಡೂ ಕಡೆ ತಾಲೂಕುಗಳಲ್ಲಿ ಆಗುತ್ತೆ. ವಡಗೇರದಲ್ಲಿ three acre land soon allot ಆಗುತ್ತೆ. ಅದು ಅಲಾಟ್ಮೆಂಟ್ ಒಂದು ಆಯಿತು ಅಂದರೆ ಗೌರ್ಮೆಂಟಿಗೆ ಬರೆದಿದ್ದಾರೆ, ಫೈವ್ ಏಕರ್ಸು ತ್ರೀ ಏಕರ್ಸ್ ಎಷ್ಟಾಗಬೇಕಂತ. ಮೆಷರ್ಮೆಂಟ್ಗೆ ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು, ಕ್ಲಾರಿಫಿಕೇಷನ್ ಕೇಳಿದ್ರು ಗೌರ್ಮೆಂಟಿಂದ. ಡಿ ಸಿ ಅವ್ರ ಆಫೀಸಿಂದ ಹೋಗಿದೆ ಈಗ. ಸೊ ಅದ್ರದ್ದು ಕಂಪ್ಲೀಟ್ ಕ್ಲಿಯರ್ ಆಯ್ತು ಅಂದರೆ ವಡಗೇರದಲ್ಲೂ ಫೈವ್ ಏಕರ್ ಲ್ಯಾಂಡ್ ಅಲಾಟ್ ಆಗುತ್ತೆ. ಸೊ ಅಲ್ಲಿ ಕನ್ಸ್ಟ್ರಕ್ಷನ್ ಆಗಬೇಕು ವಡಗೇರದಲ್ಲಿ.
ಟೆಂಪ್ರರಿಲಿ ಸ್ಟಾರ್ಟ್ ಮಾಡಲಿಕ್ಕೆ ಏನಾದರೂ ಆ್ಯಕ್ಷನ್ಸ್?
ಬಿಲ್ಡಿಂಗ್ಸ್ ಇಲ್ಲ ವಡಗೇರ. ವಡಗೇರ ಗೌರ್ಮೆಂಟ್ ಬಿಲ್ಡಿಂಗ್ಸ್ ಬೇಕು, ಇಲ್ಲ ರೆಂಟೆಡ್ ಪ್ರಿಮೈಸಸ್ ಬೇಕು. ಆ ಥರ ಬಿಲ್ಡಿಂಗ್ಸು ಸೂಟಬಲ್ ಬಿಲ್ಡಿಂಗ್ಸ್ ಇಲ್ಲ ಅಂತ ಪಿ ಡಬ್ಲ್ಯೂ ಡಿಯಿಂದ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಕನ್ಸ್ಟ್ರಕ್ಷನ್ನೇ ಆಗಬೇಕು ವಡಗೇರದ್ದೆಲ್ಲ.
ಇದು ಗುರುಮಠಕಲ್ ಹನ್ನೆರಡು
ಮಾಡಿದ್ದಾರೆ. ಅದು ಫಂಡ್ ಒಂದು ಅಲಾಟ್ ಇದಾಗಬೇಕು. ಫಂಡ್ ಒಂದು ಆಯಿತು ಅಂತಂದರೆ ಸೂನ್ ಸ್ಟಾರ್ಟ್ ಆಗುತ್ತೆ.
ಬಟ್ ಅದು
ರೆಡ್ಯೂಸ್ ಮಾಡೋದಕ್ಕೆ ಫಾಲ್ ಸೀಲಿಂಗ್ ಮಾಡಬೇಕು. ಸರೌಂಡಿಂಗ್ ವಾಲ್ ಒಂದು ಕನ್ಸ್ಟ್ರಕ್ಷನ್ ಆಗಿದೆ, ಫಾಲ್ ಸೀಲಿಂಗ್ ಒಂದಾಗಿ ಸ್ಟೇಜ್ ಒಂದಾದರೆ ವರ್ಕ್ ಕ್ಲಿಯರ್ ಆಗುತ್ತೆ. ಸ್ವಲ್ಪ electricity work, water water related works ಸ್ವಲ್ಪ ಇದೆ, ಒಂದು ಸ್ವಲ್ಪ ಆಗಬೇಕು.
ಲೇಟ್ ಆಗ್ಬೋದು.